HOSADURGA ತಾಲೂಕು ಕನಕ ನೌಕರರ ಸಾಂಸ್ಕೃತಿಕ ಸಂಘದ ವತಿಯಿಂದ ಇಪ್ಪತ್ತೈದನೇ ವರ್ಷದ ಕನಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇದೇ ಜುಲೈ ಇಪ್ಪತ್ತೊಂದರ ಭಾನುವಾರ ಪಟ್ಟಣದ ಶಿವಗಂಗಾ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದ್ದು, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ HOSADURGA ಶಾಖಾ ಮಠದ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಯವರು ವಹಿಸುವರು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಬಿಜಿ ಗೋವಿಂದಪ್ಪ ಉದ್ಘಾಟಿಸುವರು ಎಂದು ತಾಲೂಕು ಕನಕ ನೌಕರರ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಕೆವಿ ಮಹಾಂತೇಶ್ ಮಾಹಿತಿ ನೀಡಿದರು. ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಕನಕ ಭವನ ಕಟ್ಟಡದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕೆವಿ ಮಹಾಂತೇಶ್, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ಯಕ್ರಮ ನಡೆಯಲಿದೆ. ಅತಿಥಿಗಳಾಗಿ ರಾಜ್ಯ ಕ್ಷಕಿರಣ ವಿಕಿರಣ ಸುರಕ್ಷತಾ ನಿರ್ದೇಶನಾಲಯದ ನಿರ್ದೇಶಕ ಡಾಕ್ಟರ್ ಎನ್ ರವಿ, ಬೆಂಗಳೂರಿನ ಮಧುಮೇಹ ಕೇಂದ್ರದ ನಿರ್ದೇಶಕ ಡಾಕ್ಟರ್ ಪರಮೇಶ್, ಕಾಳಿದಾಸ ಆರೋಗ್ಯ ಶಿಕ್ಷಣ ಹಾಗೂ ಅಹಿಲ್ಯ ಟ್ರಸ್ಟಿನ ಅಧ್ಯಕ್ಷೆ ಡಾಕ್ಟರ್ ವಿಜಯಲಕ್ಷ್ಮಿ, ರಾಜ್ಯ ನೋಂದಣಿ ಹಾಗೂ ಮುದ್ರಾಂಕ ಕಂದಾಯ ಇಲಾಖೆಯ ಅಧಿಕಾರಿಗಳಾದ ಜೆವಿ ಯಶೋಧರ್, ಕನಕ ನೌಕರರ ಸಾಂಸ್ಕೃತಿಕ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಆಂಜಿನಪ್ಪ ಭಾಗವಹಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ತಾಲೂಕಿನ ಕುರುಬ ಸಮಾಜದ ಮುಖಂಡರುಗಳಾದಂತಹ ಡಾಕ್ಟರ್ ಹನುಮಂತಪ್ಪ, ಕಾರೇಹಳ್ಳಿ ಜಯಣ್ಣ, ತಾಲೂಕು ಕುರುಬ ಸಮಾಜದ ಅಧ್ಯಕ್ಷರಾದಂತಹ Nagenahalli Manjunath, Karehalli Basavaraj, agro Shivanna, M H Krishnamurthy, Arun Govindappa, M R C Murthy, H T Venkatesh ಸೇರಿದಂತೆ ತಾಲೂಕಿನ ಅಧಿಕಾರಿಗಳಾದ ಡಾಕ್ಟರ್ ಈಶಾ, ಡಾಕ್ಟರ್ ರಾಘವೇಂದ್ರ, ಕಂಕುವಳ್ಳಿ ಮಂಜುನಾಥ್, ಸುನೀಲ್ ಕುಮಾರ್, ಸುರೇಶ್ ಜತ್ತಿ, ಕನಕ ನೌಕರರ ಸಾಂಸ್ಕೃತಿಕ ಸಂಘದ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ.
ಕನಕ ನೌಕರ ಸಾಂಸ್ಕೃತಿಕ ಸಂಘ ರಿಜಿಸ್ಟರ್ಡು HOSADURGA ತಾಲೂಕಿಗೆ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಈ ಒಂದು ಸಂಘ. ಇದು ಇಪ್ಪತ್ತೈದನೇ ವರ್ಷದ ಒಂದು ಸಂಭ್ರಮಾಚರಣೆ ಹಾಗೂ ಜೊತೆಗೆ ಕನಕ ಪ್ರತಿಭಾ ಪುರಸ್ಕಾರವನ್ನು ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಿವಗಂಗಾ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ವಿ. ಇದರ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸಿಕೊಳ್ತಿದ್ದಾರೆ. ಜೊತೆಗೆ ಉದ್ಘಾಟನೆಯನ್ನು ನಮ್ಮ ಶಾಸಕರಾಗಿರ್ತಕ್ಕಂಥ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ, ಹಿಂದುಳಿದ ವರ್ಗದ ನಾಯಕರಾಗಿರ್ತಕ್ಕಂಥ ಬಿ ಜಿ ಗೋವಿಂದಪ್ಪನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ಈ ಉದ್ಘಾಟನೆ ಜೊತೆಗೆ ಅವತ್ತಿನ ಅನ್ನ ಸಂತರ್ಪಣೆ ಮತ್ತು ಮೂರು ಲಕ್ಷ ರೂಪಾಯಿ ಸ್ಥಿರ ನಿಧಿಗೆ ಅವರು ದೇಣಿಗೆಯಾಗಿ ಕೊಟ್ಟಿರ್ತಾರೆ. ಆದ್ದರಿಂದ ಅವರಿಗೆ ವಿಶೇಷವಾದಂಥ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಸಂಘದಿಂದ ಏರ್ಪಡಿಸಿದ್ದೀವಿ. ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮದಲ್ಲಿ ಈ ಸರಿ ವಿಶೇಷವಾಗಿ ಎಸ್ ಎಲ್ ಸಿ ಮತ್ತು P U C, S L ಸಿಯಲ್ಲಿ ಆಂಗ್ಲ, ಕನ್ನಡ ಮತ್ತು ಸಿ ಬಿ ಎಸ್ ಮೂರು ಭಾಗವಾಗಿ ಬಂದಿರತಕ್ಕಂಥವು ಈಗಾಗಲೇ ಅಪ್ಲಿಕೇಶನ್ ಬಂದಿದ್ದಾವೆ. ನೆಕ್ಸ್ಟು ಪಿ ಯು ಸಿಯಲ್ಲಿ ವಿಜ್ಞಾನ, ಕಲಾ ಮತ್ತು ವಾಣಿಜ್ಯ ಈ ಮೂರು ವಿಭಾಗದಿಂದ ಈಗಾಗಲೇ ನೂರು ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಇವು ಟಾಪರ್ಸ್ ಯಾವುವು ಅಂತೇಳ್ಬಿಟ್ಟು ಈಗಾಗಲೇ ನಮ್ಮ ಕಮಿಟಿಯವರು ತೀರ್ಮಾನ ಮಾಡಿಕೊಂಡು ಟಾಪರ್ಸನ್ನು ಈಗ ಜವಾಬ್ದಾರಿ ಕೊಟ್ಟಿದ್ವಿ. ಅದನ್ನು ಆ ಕಾರ್ಯವನ್ನು ನಿರ್ವಹಿಸಿ ಟಾಪರ್ಸನ್ನು ಹೇಳ್ತಾರೆ. ಜೊತೆಗೆ ಇಪ್ಪತ್ತೈದನೇ ವರ್ಷದ ಅಂಗವಾಗಿ ಬಂದಿರತಕ್ಕಂಥ ಎಲ್ಲ ಏನು ಟಾಪರ್ಸ್ ಬಿಟ್ಟು ಉಳಿದಂಥರಿಗೂ ಸಹ ಈ ವರ್ಷ ಅವರಿಗೆ ನಗದು ಬಹುಮಾನವಾಗಿ ಐನೂರು ರೂಪಾಯಿ ಆಗಲಿ ಕೊಡಬೇಕು ಅಂತೇಳ್ಬಿಟ್ಟು ನಾವೊಂದು ಸಂಘದಿಂದ ಈಗ ಬಾಡಿಯಲ್ಲಿ ತೀರ್ಮಾನ ಆಗುತ್ತೆ. ಅದನ್ನು ನಾವೀಗಾಗಲೇ ಸಂಘದ ಮಾರ್ಗದರ್ಶಕರು ಮತ್ತು ಗೌರವಾಧ್ಯಕ್ಷರ ಜೊತೆಯಲ್ಲಿ ನಾನು ಈಗಾಗಲೇ ಮಾತಾಡಿದ್ದೀನಿ. ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನವಾಗಿ ಐನೂರಾದರೂ ಕೊಡಬೇಕು, ಬರೀ ಕೈಯಲ್ಲಿ ಕಳಿಸ್ಬಾರ್ದು ಅಂತಕ್ಕಂಥದ್ದು ಇಟ್ಕೊಂಡಿದ್ದೀವಿ. ಜೊತೆಗೆ ಈಗಾಗಲೇ ನೀಟಲ್ಲಿ ಟಾಪರ್ಸು ಏನೋ ಮೂರು ಜನ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಸಹ ಸನ್ಮಾನವನ್ನು ಇಟ್ಕೊಂಡಿದ್ವಿ. ಅದರಲ್ಲಿ I I ಟಿಯಲ್ಲಿ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಸಹ ಸನ್ಮಾನ ಕಾರ್ಯಕ್ರಮ ಮಾತ್ರ ಇರುತ್ತೆ, ಅವರಿಗೆ ನಗದು ಬಹುಮಾನ ಏನಿರಲ್ಲ. ಹಂಗೆ ನಮ್ಮ ಗೌರವಪೂರ್ವಕವಾಗಿ ನಮ್ಮ ಸಂಘದಿಂದ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಈಗಾಗಲೇ ಇದರಲ್ಲಿ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಸಾಧನ ಪರೀಕ್ಷೆಯಲ್ಲಿ ಅತ್ಯುತ್ತಮವಾದ ಸ್ಥಾನವನ್ನು ಪಡ್ಕೊಂಡು ಈಗಾಗಲೇ ರಾಷ್ಟ್ರೋತ್ಥಾನ ಪಿ ಯು ಕಾಲೇಜಿನಲ್ಲಿ ಈಗಾಗಲೇ ಅಡ್ಮಿಷನ್ ಆಗಿದ್ದಾಳೆ. ಆ ವಿದ್ಯಾರ್ಥಿಗಳಿಗೂ ಸಹ ಬಡ ವಿದ್ಯಾರ್ಥಿ ನಿಧಿಯಿಂದ ನಮ್ಮ ಸಂಘದಿಂದ ತೀರ್ಮಾನ ಮಾಡಿರ್ತಕ್ಕಂಥ ಏನು ಧನಸಹಾಯ ಕೊಡಬೇಕೋ ಅದನ್ನು ನಾವು ಈಗಾಗಲೇ ಅವತ್ತಿನ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನ ಮತ್ತು ಧನಸಹಾಯವನ್ನು ಮಾಡ್ತೀವಿ. ಮತ್ತೊಂದು ವಿದ್ಯಾರ್ಥಿ ಈಗಾಗಲೇ ಒಂದು ಅಪ್ಲಿಕೇಶನ್ ಕೊಟ್ಟಿದೆ. I I T J ಇನಲ್ಲಿ ಉತ್ತಮ ಅಂಕವನ್ನು ಗಳಿಸಿ I I T Dharwad ಕಾಲೇಜಿನಲ್ಲಿ B E electrical communication engineering ವಿಷಯ ಸಿಕ್ಕಿರುವುದರಿಂದ ಆ ವಿದ್ಯಾರ್ಥಿ ಬಡ ವಿದ್ಯಾರ್ಥಿಯಾಗಿರುವುದರಿಂದ ಮುಂದಿನ ವಿದ್ಯಾಭ್ಯಾಸಕ್ಕೆ ಓದುವುದಕ್ಕಾಗೋಲ್ಲ ಅಂತೇಳಿ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಆ ವಿದ್ಯಾರ್ಥಿಗೂ ನಾವು ಆ ದಿವಸ ಬಡ ವಿದ್ಯಾರ್ಥಿಗಳ ನಿಧಿಯಿಂದ ಧನ ಸಹಾಯವನ್ನು ನಾವು ಆ ಕಾರ್ಯಕ್ರಮದಲ್ಲಿ ಅವರಿಗೆ ಕೊಡ್ತೀವಿ, ಜೊತೆ ಸನ್ಮಾನವನ್ನು ಮಾಡ್ತೀವಿ. ಪೋಷಕ ವರ್ಗದವರು, ನೌಕರ ವರ್ಗದವರು ಈ ಒಂದು ಹೆಚ್ಚಿನದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ಎಲ್ಲ ನಮ್ಮ ಸಮಾಜದ ನೌಕರ ಬಾಂಧವರಿಗೂ ಮತ್ತು ಪೋಷಕ ವರ್ಗದವರಿಗೂ ಸಹ ವಿನಂತಿ ಮಾಡಿಕೊಳ್ತೀವಿ. ಕುರುಬ ಕುಲ ಬಾಂಧವರು ಮತ್ತು ಕುರುಬ ಸಮಾಜದ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ನಿರ್ದೇಶಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಅವರಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡಿಕೊಳ್ತೀನಿ.
ಕಾರ್ಯಕ್ರಮದ ಮುಖ್ಯ ಘಟ್ಟವಾಗಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ತಾಲೂಕಿನ ಕುರುಬ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಗುವುದು ಎಂದು ಹೇಳಿದರು.
ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಕನಕ ನೌಕರರ ಸಾಂಸ್ಕೃತಿಕ ಸಂಘದ ಗೌರವಾಧ್ಯಕ್ಷರಾದ ಎಂಆರ್ಸಿ ಮೂರ್ತಿ, ಮಾಜಿ ಅಧ್ಯಕ್ಷರಾದ ಶಾಂತಮೂರ್ತಿ, ಶಶಿಧರ್, ಕಾರ್ಯದರ್ಶಿ ಶಿವಮೂರ್ತಿ, ಶ್ರೀಧರ ಮೂರ್ತಿ, ಪುಟ್ಟರಾಜು ಮತ್ತು ಉಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.